Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ನೆಕ್ಕನ್ನು ತೋರಿಸ್ತೀನಿ. ಚೈನ್ ಸ್ಟೋನ್ ಬರುತ್ತಲ್ಲ, ಸ್ಟೋನ್ ಚೈನು, ಸ್ಟೋನ್ ಚೈನಿಂದ ಹೇಗೆ ವರ್ಕ್ ಮಾಡೋದು ಅಂತ ನೋಡೋಣ. ಇದು ಸ್ಟೋನ್ ಚೈನು, ಇದರಿಂದ ಹೇಗೆ ನೆಕ್ ಅಂಡ್ ಡಿಸೈನನ್ನು ಮಾಡೋದು ಅಂತ ನೋಡೋಣ ಇವತ್ತು. ಸೇಮ್ ಹಿಂದಿನ ಕ್ಲಾಸಲ್ಲಿ ಹೇಗೆ 10 ಸೆಂಟಿಮೀಟರಿಂದ ಸ್ಕೇಲಲ್ಲಿ ಹೀಗೆ 10 ಸೆಂಟಿಮೀಟ್ರಿಂದ ಒಂದು ಲೈನನ್ನು ಹಾಕ್ಕೊಂಡು ಈ ಕಡೆಗೆ 5 ಸೆಂಟಿಮೀಟರ್ ತಗೊಂಡು ಇಲ್ಲಿಂದ ನೆಕ್ ಶೇಪನ್ನು ಕೊಟ್ಕೊಳ್ಳಿ. ಆಮೇಲೆ ಚೈನ್ ಸ್ಟಿಚ್ಚನ್ನು 3 ಲೈನ್ ಹಾಕಿ, 3 ಲೈನ್ ಚೈನ್ ಸ್ಟಿಚ್ಚನ್ನು ಯಾವುದೇ ನೆಕ್ಕನ್ನು ಮಾಡೋದಾದರೂ ಯಾವುದೇ ಡಿಸೈನ್ ಮಾಡೋದಾದರೂ ನೆಕ್ ಲೈನ್ ಮಾಡಬೇಕು ಅಂದರೆ ಹಾಕಲೇಬೇಕು. ಈಗ ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ. ಎಲ್ಲಿಂದ ಶೇಪ್ ಹಾಕಿರ್ತೀವಲ್ಲ ಅಲ್ಲಿಂದ ಚೈನ್ ಸ್ಟಿಚ್ಚನ್ನು ಹಾಕ್ತಾ 3 ಲೈನ್ ಚೈನ್ ಸ್ಟಿಚ್ಚನ್ನು ಹಾಕಬೇಕು. ಬ್ಲೌಸಿಗೆಲ್ಲ ಮಾಡುವಾಗಲೂ ಸಹ ಹೀಗೆ ಮಾರ್ಕ್ ಹಾಕ್ಕೊಂಡಿರ್ತೀವಲ್ಲ, ಇದ್ರ ಒಳಗಡೆ ಮಾಡಬಾರ್ದು, ಹೊರಗಡೆ ಮಾಡಬೇಕು. ಯಾಕಂದರೆ ಇದು ಮಾರ್ಕ್ ಆಗಿರೋದ್ರಿಂದ ಇದು ಕಟ್ಟಾಗಿ ಹೋಗುತ್ತೆ. ಇಲ್ಲಿಂದ ಈ ಲೈನಿಂದ ಹೊರಗೆ ಮಾಡಬೇಕು, ನಾವು ಒಳಗಡೆ ಮಾಡಬಾರ್ದು. ಇಲ್ಲೊಂದು ಚಿಕ್ಕ ನಾಟ್ ಹಾಕ್ಕೊಳ್ಳೋಣ, ಮತ್ತು ರಿಟರ್ನ್ ಅಲ್ಲಿಂದ ಚೈನ್ ಸ್ಟಿಚ್ ಹಾಕೋಣ.
ಇವಾಗ ಇಲ್ಲೂ ಒಂದು ನಾಟ್ ಹಾಕಿ ಮತ್ತೊಂದು ಚೈನ್ ಸ್ಟಿಚ್ ಹಾಕೋಣ. ಈಗ ಇಲ್ಲಿ ಒಂದು ಲಾಸ್ಟ್ ಎಂಡ್ ನಾಟನ್ನು ಹಾಕೋಣ. ಈಗ ಶುಗರ್ ಬೀಡ್ಸನ್ನು ಹಾಕೋಣ. 2 ಅಥವಾ 3 ಶುಗರ್ ಬೀಡ್ಸನ್ನು ಅಷ್ಟೇ ಹಾಕಿ.
ಈಗ ಎಂಡಿಗೆ ಒಂದು ನಾಟ್ ಹಾಕೋಣ. ಈಗ ಸ್ಟೋನ್ ಚೈನ್ ಇರುತ್ತಲ್ಲ, ಈ ಸ್ಟೋನ್ ಚೈನನ್ನು ತಗೊಂಡು ಎಷ್ಟು ಬೇಕು ಅಂತ ಅಳತೆ ಮಾಡಿ ನೋಡ್ಕೊಳ್ಳಿ, ನೋಡಿ ಕಟ್ ಮಾಡ್ಕೊಳ್ಳಿ. ಇಷ್ಟಕ್ಕೇ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಕಟ್ ಮಾಡಿ.
ಇವಾಗ ನಿಮ್ಮ ಹತ್ರ ಯಾವ ಗಮ್ ಇದೆ ಅಲ್ಲ, ಇದಾದರೂ ಓಕೆ, ಇದಾದರೂ ಓಕೆ. ಇದಕ್ಕೆ ಸ್ವಲ್ಪ ತುಂಬ ಟೈಮ್ ಹಿಡಿಯುತ್ತೆ ಒಣಗೋದಕ್ಕೆ. ಬಟ್ಟೆ ಮೇಲೆ ಹಾಕಿದಾಗ ಆರೋದಕ್ಕೆ ಇದಕ್ಕೆ ಟೈಮ್ ಬೇಕು. ಇದನ್ನು ಹಾಕಿದರೆ ಬೇಗ ಆರುತ್ತೆ ಇದು. ಈಗ ಸ್ಟೋನ್ ಚೈನನ್ನು ಗಮ್ ಹಾಕಿದ್ದೀರಲ್ಲ ಅಲ್ಲಿನೇ ಅಂಟಿಸ್ಕೊಳ್ಳಿ. ಈ ಗಮ್ಮಿಗೆ ಬೇಗ ಒಣಗಿರುತ್ತೆ ಇದು. ಈಗ ಅದ್ರ ಮೇಲೆ ಸ್ಟಿಚ್ ಮಾಡ್ಬೋದು. ನೀವು ಈ ಗಮ್ಮನ್ನು ಯೂಸ್ ಮಾಡಿದರೆ ಒಂದು 10 ನಿಮಿಷ ಬಿಟ್ಟು ಅದ್ರ ಮೇಲೆ ಮತ್ತೆ ಚೈನ್ ಸ್ಟಿಚ್ ಹಾಕಬೇಕು. ಸೇಫ್ ಇರೋದಕ್ಕೆ ಅದು. ಇನ್ನೊಂದ್ಸಲಿ ಚೈನ್ ಸ್ಟಿಚ್ಚನ್ನು ಅದ್ರ ಮೇಲ್ಗಡೆ ಹಾಕಬೇಕು. ತೋರಿಸ್ತೀನಿ ಹೇಗಂತ. ಇವಾಗ ಸ್ಟೋನ್ ಚೈನಿಗೆ ಹೀಗೆ ಎರಡೆರಡು ಸ್ಟೋನ್ ಪಕ್ಕ ಹೀಗೆ ಒಳಗಡೆ ಹಾಕಿ ಹೀಗೆ ಲಾಕ್ ಸ್ಟಿಚ್ ಅಂತಲೂ ಹೇಳ್ಬೋದು, ಸೇಫ್ ಆಗಿರುತ್ತೆ ಇದು, ಸೇಫ್ ಸ್ಟಿಚ್ ಅಂತ ಕೂಡ ಹೇಳ್ಬೋದು. ಹೀಗೆ ಎರಡೆರಡು ಬಿಟ್ಟು ಹೀಗೆ ಗಮ್ಮೆಲ್ಲ ಅಂಟ್ಕೊಳ್ಳುತ್ತೆ ಅದಕ್ಕೆ ಈ ಗಮ್ಮು.
ಗಮ್ ಅಂಟ್ಕೊಳ್ಳುತ್ತೆ ಇದು, ನಿಧಾನಕ್ಕೆ ಮಾಡಿ, ಒಂದು 10 ನಿಮಿಷ ಬಿಟ್ಟೇನೆ ಮಾಡಿ. ನಾನು ಬೇಗ ಮಾಡಿದೆ, ಅಂಟ್ಕೊಂಡ್ಬಿಡ್ತದು. ಅಂಟ್ಕೊಂಡ್ರೆ ಮಾಡೋದು ಕಷ್ಟ, ಸೂಜಿ ಎಲ್ಲ ಹಿಡ್ದಂಗೆ ಹಿಡ್ದಂಗೆ ಆಗುತ್ತೆ ಬಟ್ಟೆಗೆ. ಹೀಗೆ ಎರಡೆರಡು ಸ್ಟೋನ್ಗಳ ಮಧ್ಯ ಪಕ್ಕದಲ್ಲಿ ಒಂದು ಲೈನ್ ಹಾಕಿ, ಹಾಗೆ ಒಳಗಡೆ ಒಂದು ಹೀಗೆ ಹೀಗೆ ತಗೊಂಡು ಹೀಗೆ ಗಮ್ ಫುಲ್ ಅಂಟ್ಕೊಂಡಿದೆ. ಎರಡು ಗಮ್ ಹಾಕಿ 10 ನಿಮಿಷ ಬಿಡಿ, ಆಮೇಲೆ ಮಾಡಿ ವರ್ಕನ್ನು, ಇಲ್ಲಾಂದರೆ ಸೂಜಿಗೆಲ್ಲ ಅಂಟ್ಕೊಳ್ಳುತ್ತೆ ಅದು. ನಾವು ಹಾಕಿದ ಗಮ್ಮು ಕಿತ್ತೋಗಬಾರ್ದು ಅಂತಲೇ ಲಾಕ್ ಸ್ಟಿಚ್ಚನ್ನು ಹಾಕೋದು. ಮತ್ತೊಂದು ಸರಿ ಎರಡೆರಡು ಸ್ಟೋನ್ಗಳನ್ನು ಬಿಡ್ತಾ ಒಂದೊಂದು ಲಾಕ್ ಸ್ಟಿಚ್ಚನ್ನು ಹಾಕ್ತಾ ಬನ್ನಿ. ನನ್ನ ಸೂಜಿಗೆಲ್ಲ ಗಮ್ ಅಂಟ್ಕೊಂಡ್ಬಿಟ್ಟಿದೆ, ಬೇಗ ಬೇಗ ಬರ್ತಾನೆ ಇಲ್ಲ ಅದು. ಒಂದು 10 ನಿಮಿಷ ಬಿಟ್ಟೇ ಮಾಡಿ ನೀವು ಮಾಡಬೇಕಾದ್ರೆ. ನಾನು ನಿಮಗೆ ತೋರಿಸೋಣ, ಬೇಗ ಬೇಗ ಮುಗಿಸೋಣ ಅಂತ, ವಿಡಿಯೋ ಮಾಡೋದಕ್ಕೆ ಲೇಟ್ ಆಗಬಾರ್ದು ಅಂತ ಮಾಡಿದೆ. ಗಮ್ಮೆಲ್ಲ ಅಂಟ್ಕೊಂಡ್ಬಿಡ್ತದು.
ಇವಾಗಲೂ ಗಮ್ ಇದೆ ಅದಕ್ಕೆ. ಈಗ ಒಂದು ಎಂಡ್ ನಾಟನ್ನು ಹಾಕ್ತೇನೆ ನಾನು. ಈಗ ಇನ್ನೊಂದು ಲೈನ್ ಶುಗರ್ ಬೀಡ್ಸನ್ನು ಹಾಕೋಣ. ಈಗ ಒಂದು ಲೈನ್ ಶುಗರ್ ಬೀಡ್ಸನ್ನು ಹಾಕಬೇಕು.
ಈಗ ಎಂಡ್ not hockey. Sugar ಬೀಡ್ಸಿಗೆ end not ಹಾಕಿದ ಮೇಲೆ ಅದರ ಪಕ್ಕದಲ್ಲಿನೇ ನಿಮ್ಮ ಹತ್ರ 2 mm ಅಥವಾ 4 mm ಯಾವುದೇ ಬೀಡ್ಸ್ ಇದ್ರೂ ಕೂಡ ಸ್ಟಿಚ್ ಮಾಡ್ಬೋದು ಅದ್ರ ಪಕ್ಕದಲ್ಲಿ. 2 mm 4 mm ಯಾವುದಾದ್ರೂ ಸರಿ ಹಾಕ್ಬೋದು. ಪರ್ಲ್ ಕೂಡ ಆ್ಯಡ್ ಮಾಡ್ಬೋದು.
ಈಗ ಇದಕ್ಕೂ ಕೂಡ ಒಂದು ಎಂಡ್ ನಾಟನ್ನು ಹಾಕಿ. ಇಷ್ಟಕ್ಕೇ ಬಿಡ್ಬೋದು ನೀವು. ಇನ್ನೂ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಮಾಡಬೇಕು ಅಂದರೆ ಇದ್ರ ಮಧ್ಯದಲ್ಲಿ ಇಲ್ಲಿಂದ ಹಾಕಬೇಡಿ, ಇಲ್ಲಿಂದನೇ ತುಂಬ ಫಿನಿಶಿಂಗ್ ಚೆನ್ನಾಗಿ ಬರ್ತದೆ ನೋಡಿ. ಇಲ್ಲಿಂದ ಒಂದು ಇದೆರಡರ ಮಧ್ಯ ಒಂದೊಂದು ಹಾಕ್ತಾ ಬನ್ನಿ. ಇಲ್ಲಿಂದನೂ ಹಾಕ್ಬೋದು ನೋಡಿ, ತೋರಿಸ್ತೀನಿ ನಾನು. ಸ್ವಲ್ಪ ಇಲ್ಲಿ ಸ್ಪೇಸ್ ಬಿಡುತ್ತೆ. ಇನ್ನೊಂದು ಟೈಪ್ ತೋರಿಸ್ತೀನಿ ನಿಮಗೆ. ಇಲ್ಲಿಂದ ಹಾಕಿದರೆ ಸ್ಪೇಸು ಬಿಡಲ್ಲ, ಅಟ್ಯಾಚ್ ಆಗಿ ಇರುತ್ತೆ. ಬೀಡ್ಸಿನ ಹಿಂದ್ಗಡೆಯಿಂದ ಹಾಕಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದು ಗ್ಯಾಪ್ ಇರಲ್ಲ. ಇಲ್ಲಿ ಸ್ವಲ್ಪ ಗ್ಯಾಪ್ ಅನಿಸುತ್ತೆ, ಇಲ್ಲಿ ಗ್ಯಾಪ್ ಇರಲ್ಲ. ಹೀಗೆ ಇದೆರಡು ಬಿಟ್ಟು ಇಲ್ಲಿಂದ ಇಲ್ಲಿಂದ ಒಂದು ನಾಟ್ ಹಾಕಬೇಕು. ನಾನು ಕಾಪರ್ ಕಲರ್ ಹಾಕಿದ್ದೀನಿ ಇತ್ತು ಅಂತ, ನೀವು ಇದೇ ಬೀಡ್ಸನ್ನೇ ಕಂಟಿನ್ಯೂ ಹಾಕ್ಬೋದು, ಗೋಲ್ಡ್ ಕಲರನ್ನೇ.
ಹೀಗೇ ಎಂಡ್ವರೆಗೂ ಇದೇ ರೀತಿ ಬೀಡ್ಸನ್ನು ಹಾಕಿದರೆ ನೆಕ್ಕು ಕಂಪ್ಲೀಟ್ ಆಗುತ್ತೆ. ಫಿನಿಶಿಂಗ್ ಚೆನ್ನಾಗಿ ಬರಬೇಕಂದ್ರೆ ಬೀಡ್ಸಿನ ಹಿಂದ್ಗಡೆಯಿಂದನೇ ಹಾಕಿ, ಮುಂದಿಂದ ಹಾಕಿದರೆ ಸ್ವಲ್ಪ ಗ್ಯಾಪ್ ಬರುತ್ತೆ ಅದು, ಅದಕ್ಕೆ ಇಲ್ಲಿಂದ ಹಾಕಿದರೆ ಚೆನ್ನಾಗಿ ಕಾಣುತ್ತೆ, ಅದು ಅಟ್ಯಾಚ್ ಆಗಿರೋ ಥರ ಕಾಣಿಸುತ್ತೆ. ಯಾರ್ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಿದ್ದೀರೋ, ಆರಿವರ್ಕನ್ನು ಮನೆಯಲ್ಲೇ ಕೂತು ಕಲಿಬೇಕು, ಪ್ರಾಕ್ಟೀಸ್ ಮಾಡಬೇಕು, ನಮ್ಮ ಬ್ಲೌಸಿಗೆ ನಾವು ಮಾಡ್ಕೋಬೇಕು, ಅಮೌಂಟನ್ನು ಉಳಿಸ್ಬೇಕು, ಇಲ್ಲ ಅಂದರೆ ಬೇರೆಯವ್ರ ಬ್ಲೌಸನ್ನು ಸಹ ನಾವು ಮಾಡಿಕೊಡ್ಬೇಕು ಅನ್ನೋರು ನನ್ನ ಚಾನಲ್ ಕೂಡ ನಿಮಗೆ ಕಲಿಯೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಹಾಕೋ ಎಲ್ಲ ವೀಡಿಯೋನು ನಿಮಗೂ ಹೆಲ್ಪ್ ಆಗಾಮಾಗಿ ನೀವು ನಿಮ್ಮ ಬ್ಲೌಸಿಗೆ ಪ್ರಾಕ್ಟೀಸ್ ಮಾಡಿ ವರ್ಕ್ ಮಾಡ್ಬೋದು. ನೀವೇ ಕಲ್ತ್ಕೊಂಡು ಮನೆಯಲ್ಲೇ ಯಾವುದೇ ಅಮೌಂಟನ್ನು ಖರ್ಚು ಮಾಡದೇನೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡ್ತಿರೋ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡ್ಕೊಳ್ಳಿ. ಎಲ್ಲ ವೀಡಿಯೋಸನ್ನು ಹಾಕ್ತೇನೆ. ಕರೆಕ್ಟಾಗಿ ನನಗೆ ಟೈಮ್ ಕೊಡೋದಕ್ಕೆ ಆಗ್ತಿಲ್ಲ, ನನ್ನ ಪಾರ್ಲರ್ ಇದೆ ನಂದು, ಅದಕ್ಕೆ ಇದಕ್ಕೆ ಎಲ್ಲದಕ್ಕೂ ಟೈಮ್ ಕೊಡೋಕ್ಕೆ ಕರೆಕ್ಟಾಗಿ ಆಗ್ತಿಲ್ಲ ನನಗೆ. ಅದಕ್ಕೆ ಟೈಮ್ ಸಿಕ್ಕಾಗೆಲ್ಲ ನಾನು ವೀಡಿಯೋ ಹಾಕ್ತಾ ಇರ್ತೀನಿ, ಪ್ರತಿಯೊಂದನ್ನು ನಿಮ್ಗೆ ಹೇಳ್ಕೊಡ್ತೀನಿ. ನನ್ನ ಚಾನಲ್ ಯಾರಿಗಾದರೂ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮನೆಯಲ್ಲೇ ಕುತ್ಕೊಂಡು ಆರಾಮಾಗಿ ಫ್ರೀ ಟೈಮಲ್ಲಿ ಆರಿ ವರ್ಕನ್ನು ಪ್ರಾಕ್ಟೀಸ್ ಮಾಡಿ. ಇಲ್ಲಿ ತುಂಬ ಹತ್ತಿರ ಆಗುತ್ತೆ, ಆದರೂ ಒಂದು ಹಾಕಿರ್ತೇನೆ, ಒಂದೇ ಬೀಡ್ಸಿದಲ್ಲಿ. ಓಕೆ, ಯಾರ್ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ, ಯಾರಿಗಾದರೂ ನನ್ನ ಚಾನಲ್ ಇಷ್ಟ ಆದರೆ ನೀವು ಆರಿ ವರ್ಕನ್ನು ಪ್ರಾಕ್ಟೀಸ್ ಮಾಡಬೇಕು, ಮನೇಲೇ ಕೂತ್ಕೊಂಡು ಕಲಿಬೇಕು, ನಿಮ್ಮ ಬ್ಲೌಸಿಗೆ ನೀವೇ ವರ್ಕ್ ಮಾಡ್ಕೋಬೇಕು ಅನ್ನೋರು ನನ್ನ ಚಾನಲ್ ನಿಮಗೆ ಹೆಲ್ಪ್ ಆಗ್ಬೋದು. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you. ನಾನು ಹಾಕೋ ಪ್ರತಿ ವಿಡಿಯೋನೂ ನಿಮಗೆ ಬರುತ್ತೆ. Thank you.